ನೀವು ಗಾಡಿ ಚಂದಾಗಿ ಓಡಿಸಿದ್ರೆ ಸ್ಟೆಪ್ನಿ ಅವಶ್ಯಕತೆನೇ ಇಲ್ಲ.
ಅಪ್ಪಿ, ನೀವು ಒಬ್ಬನ ಡ್ರೈವರ್ ಇಟ್ಕೊಂಡ್ರೆ ಗಾಡಿ ನೆಟ್ಗನ ಓಡಿಸ್ತೀವಿ ನಾವು.
ನೀವ್ ಅದೇ ರೀತಿ ನಿಯತ್ತಾಗಿ ಒಬ್ಬಳನ್ನೇ ಲವ್ ಮಾಡ್ಬೇಕಂತ ನಾವ್ ಹೇಳ್ತೀವಿ.
ಅದನ್ನ ನಾ ಹೇಳತ್ತೀನಿ ನಿನಗೆ ತಿಳಿಸಿ.
ಏನಂತ?
ಅಪ್ಪಿ, ನಾವು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದೊಳಗೆ ಗೋಳಗುಮ್ಮಟ ಕಟ್ಟಿವಿ. ನೀವೇನು ಕಟ್ರಿ ಪ್ರೀತಿಗೋಸ್ಕರ ಒಂದರ ತೋರಿಸ್ರಿ ನೋಡೋಣ.
ನಾವ್ ಏನ್ ಕಟ್ಟಲ್ಲ, ಮನಸ್ಸಿನಲ್ಲಿ ಒಂದು ಗುಡಿ ಕಟ್ಟಿವಿ ಸಾಕ್ ನಾವು.
ಅವೇ ಗುಡಿ ಕಟ್ರಿ, ಆ ಗುಡಿಯಾಗ ಎಷ್ಟು ಮಂದಿಗೆ ಪೂಜೆ ಮಾಡ್ತೀರಿ ಆ ಮಕ್ಳಿಗೆ ಗೊತ್ತ.
ನೀ
ಏನಂದಿ ಹೆಣ್ಮಕ್ಳು ಮನಸ್ಸು ದೇವಸ್ಥಾನ? ನಾ ಮನೆ ಒಂದು ಸ್ಟೇಜ್ನಾಗ ಹೇಳಿ, ಈ ಸ್ಟೇಜ್ ಮೇಲೆ ಹೇಳ್ತ ನೋಡ, ನಮ್ಮ ಹುಡುಗ್ಯಾರ ಮನಸ್ಸು ಹೆಂಗ್ ಗೊತ್ತನ? ಅಗಸಿ ಬಾಗ್ಲಿದ್ದಂಗ.
ಏನು ಚಂದ ಜಾಡ್ಸುದ್ರಿ.
ಅಣ್ಣ ಅಣ್ಣ, ನಿನ್ನ ಹೆಸರು ಏನಣ್ಣ?
ಆದರ್ಶ್. ಆದರ್ಶ್.
ಆ?
ಆದರ್ಶ್.
ಮೂತ್ ಕೊಟ್ಲಲ್ಲ ದನಿ ಗಪ್ಪಾತ ಏನ್? ಏನ್ ನಿನ್ನ ಹೆಸರು?
ಆದರ್ಶ್.
ಏನು ಬಾಡಿ, ಏನು ಗಾಡಿ
ರೀ.
ರೀ.
ಏನ್ರಿ ಆದರ್ಶ ಅವ್ರೆ?
ಅವ ಏನು ಒಂದ್ ತಿಂಗಳ ಜಳಕ ಮಾಡಲ್ಲ ಅವ.
ಯಾಕ?
ಈ ನಮನಿ ಮುತ್ತಿನ ಮಳಿನ ಸುರದೈತಿ, ಜಳಕ್ಕೆ ಯಾಕ ಬೇಕಿನ್ನ? ಅಪ್ಪಾಜಿ ಮನ್ಯಾಗ ಕೌದಿ ಬಾಳ ಅದಾವಿಲ್ಲ, ಮತ್ತ ದಿನ ಬೆಂಕಿಲತ್ತ ಕನಸನೆ ಬರ್ತಾನಂತ ಕೌದಿ ಹರಿದಿ.
ಹಾಗೇನಿಲ್ಲ ಹೇಳ. ಮಮ್ಮಿ ಬಂದಾರ? ಮಮ್ಮಿ ಬಂದಾರ?
ಅಪ್ಪ ಬಂದಾನ.
ಎಲ್ಲಿದಾರ ಅತ್ತೀರ?
ಆ
ಎಲ್ಲಿದ್ರಿ? ಕಾಣ್ಸಾಗವಲ್ರಿ.
ಬಾ ಯವ್ವ.
ಅತ್ತೀರ.
ಸೊಸಿ ಬಂದಾಳ, ಸಣ್ಣ ಸೊಸಿನೂ ಬಂದಾಳ, ದೊಡ್ಡ ಸೊಸಿನೂ ಬಂದಾಳ, ಬಾ.
ನಿಮ್ಮ ಅಪ್ಪಾರ್ ಬಂದಾರ? ಅಷ್ಟ್ಯಾಕ್ ನಡ್ಕಾಕತ್ತೀಯೋ? ನೋಡಿ, ನಿಮ್ ತಮ್ಮ ನಡ್ಕಾಕತ್ತಾನ.
ಅವ ಯಾಕ ನಡಕಾಕತ್ತಾನ ಹೇಳ?
ಯಾಕ?
ಅವಂದು ವಯಸ್ಸಲ್ಲದ. ಫಾರ್ ಎಕ್ಸಾಂಪಲ್ ನಾನು ತಗೋಬೇಕಾಗಿತ್ತ, ನಡಗುದಲ್ಲ ನಡಗಿಸಿ ಬಿಡ್ತಿದ್ವಿ ನಾವು.
ಏ.
ಇಬ್ರು
ಆ?
ಜಿನ್ ಇಬ್ರು ಬೇಕಣ್ಣ.
ಅಣ್ಣ, ಇವ್ರಿಬ್ರು ಬೇಕಾ ಅಣ್ಣ?
ಹಾ ಅಣ್ಣ.
ಅಣ್ಣ, ನಿನ್ನ ತೋಳಲ್ಲ ನೀವು, ತೊಲೆ ತೊಲೆ.
ಏ, ಇಲ್ಲ ನೋಡಿಲ್ಲ. ಏ ಆದರ್ಶ, ಅಂಜಬೇಡ.
ಅಂಜಬಾರ ದೋಸ್ತ, ಒಂದ್ ಮನ್ಯಾಗ ಇಡು, ಒಂದು ಶೆಡ್ನ್ಯಾಗ ಇಡು.
ಅಂಜಬೇಡ. ನೀ ಸುಮ್ನಿರ, ನಮ್ಮ ಯಜಮಾನ್ರ ಜೊತೆ ನಾ ಏನೋ ಮಾತಾಡತ್ತೀನಿ.
ಅಣ್ಣನ್ ಕೈಗೆ ಎಲ್ಲಿ ಸಿಕ್ಕ ನೀವು ಒಟ್ಟು? ಹಾಕ ಹಾಕ, ಒಟ್ಟರಿಗೆ ಬಿಡಬೇಡ, ಹಾಕ, ಯಾರಿಗೆ ಬಿಡಬೇಡ ನೀ.
ಪಲ್ವಿಗೆ ಹಾಕ.
ದೋಸ್ತ, ನಿನಗೆ ಸಿಕ್ಕ ಚಾನ್ಸ್ ನಮ್ಮ ಮನ್ಯಾಗ.
ಈಕಿಗೆ ಎರಡು ಹಾಕಿ, ಈಕಿಗೆ.
ನನ್ನ ಮಗಳ ಶರೀರ ತಕ್ಕ ಆಗ್ಬೇಕಲ್ಲ.
ಆಕಿಗೆ ಎರಡು ಹಾಕ.
ಹಾಕ.
ಇನ್ನೊಂದ್ ಹಾಕ. ಯಾಕಂತ ಕೇಳಿ ತಡಿಯಮ್ಮ.
ಒಂದ್ರಾಗ ಮುಚ್ಚಂಗಿಲ್ಲ.
ಅದು ದೊಡ್ಡ ದೇವ್ರದ, ಅದಕ್ಕೆ ಎರಡು ಹಾಕ ಅದಕ್ಕೆ.
ಹಾ ಹಾ, ಹಂಗೈತಿ ನನ್ನ ಮಗಳ ಅವ.
ಹಾ, ಇದಕ್ಕ ಮಾವು ಒಂದ್ ಹಾಕ.
ಹಾ, ಮಗಳಿಗೆ ಅಡ್ಡು ಅಪ್ಪಗೊಂದ. ಏನ್ ಹೊಟ್ಟ ಹಾಕಿದ್ವು ಕುರ್ಸಾರಿ. ಹಾ, ಹಾಕ್ರಿ. ಮುಂದ್ ಹಾಕದ್ ಈಗ ಹಾಕ್ಲಾತ್ತೀರಿ ಏನ್ ಕುಂಡ್ರಿಸಿ?
ಏಸದ ಇವು?
ಇನ್ನ ನಾಲ್ಕದಾವ.
ಓಸು ಹಾಕಿ ಹೋಗ್ಬಿಡು.
ಏಯ್, ಚಲೋ ಆಯ್ತು ನೋಡ್ರಿ.
thank you. ನೀವು ಹಣ ಹತ್ತದ್ರಪ್ಪ ಮಂದಿ. ಬರ್ಲಿ ಜೋರ ಚಪ್ಪಳಿ ನಮ್ಮ ತಂಡದ ಖ್ಯಾತ ಗಾಯಕಿ.
ಹೊಡ್ರಿ.
ಹೊಡ್ರಿ, ತೋರ್ರಿ.
ಹೊಡ್ರಿ ಚಪ್ಪಾಳೆ.
ತೋರ್ರಿ, ಹೊಡ್ರಿ.
ಯಾಕ ಹೊಡಂಗಿನ ಸಂಬಂಧ ಇಲ್ಲನ?
ಅವನವನ ಹೇಗದ ನೋಡಿ, ಈಕಿನ ಆಕಾರ ನೋಡು, ಈಕಿನ ಅರಿಬಿ ನೋಡು.
ಹಾ, ಎಷ್ಟು ಚಂದ ಅದೀನಿ, ಚಂದ ಅದೀನಿ ನನ್ರು.
ಅಪ್ಪಿ, ಇಲ್ಲಿಂದ ಚಂದ ಬೇಕಾಗಿಲ್ಲ, ಇಲ್ಲಿಂದ ಚಂದ ಬೇಕು ನಮಗ.
ಎಟ್ಟೆಲ್ಲ ಹೆಲ್ಪ್ ಮಾಡಿರ್ತೀನಿ, ಹೋದ ಇಲ್ಲೆಲ್ಲ ಬಂದಲ್ಲೆಲ್ಲ ರೊಕ್ಕ ಕೊಡ್ತೀವಿ ನಿಮಗ್, ನಾವ ಕೊಡ್ಕೊ ಕೊಡ್ತೀವಿ, ಗೆಳೆಯರ್ ಕೊಡಂಗಿಲ್ಲ ನಿಮಗ್ ರೊಕ್ಕ, ನಾವ್ ಕೊಡ್ತೀವಿ ನಿಮಗ್ ಖರ್ಚಿಗೆಲ್ಲ ಬೇಕಾಗಿದ್ರ. ಹಾ,
ಅಪ್ಪಿ ಒಂದ್ ನಿಮಿಷ ತಡಿ ಅಣ್ಣ. ಇಲ್ಲಿ ಎಷ್ಟು ಮಂದಿ ಬಡವ್ರ ಮಕ್ಕಳದಿರಿ ಕರೆ ಹೇಳ್ರಿ ಅಣ್ಣ. ಈ ಲವರ್ ಸಂಬಂಧ ಅಪ್ಪ ನಮ್ಮವ್ವ ದುಡಿದ್ರ ರೊಕ್ಕನ ತುಡುಗು ಮಾಡ್ಕೊಂಬಂದ್ ಇವ್ರಿಗೆ ಏನೇನು ಕೊಡ್ಸಿಲ್ಲ ನಾವು.
ಏ ನಾವ್ ಕೊಡ್ತೀವಿ, ಇವ್ರು ಕೊಡ್ತಾರನ?
ಅಪ್ಪಿ ಸುಮ್ಮ ಹೋಗು, ಮರ್ಯಾದೆ ತಟಕ ಏಟ್ ರೇಟ್ ಉಳ್ದೈತಿ, ಅದನ್ನ ಹಾಳು ಮಾಡ್ಕೊಂಡು ಹೋಗ್ಬೇಡ.
ಏ ಸುಮ್ಮರ. ಏ ನಮ್ ಹೆಣ್ಮಕ್ಳು ಅದಾರ ನಮ್ ಸಪೋರ್ಟಿಗೆ ಯಾವತ್ತ.
ಬೇ ಅಮ್ಮ, ಅದನ್ನ ಸೆರಗ ಮುಸುಗು ತೆಗಿಯದನ್ನ. ಕರೋನಾ ಮುಗಿದು ಭಾಳ ದಿನ ಆಗೈತಿ, ನೀ ಮಾತು ಮುಚ್ಕೊಂಡ್ ಕುಂತಿಲ್ಲ ಅಯ್ಯವ್ವ. ಹಂಗಲ್ಲದ, ಅದು ಬ್ಯಾರೆ ಐತಿ.
ಮತ್ ಹೆಂಗ ಹೆಂಗದು?
ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ. ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಾಗಲಕೋಟೆ ಸ್ವಪ್ನಾನಂತಾಕಿ, ಬಾಗಲಕೋಟೆ ಸ್ವಪ್ನಾನಂತಾಕಿ.
ಓಯ್ ಓಯ್ ಸಿಟ್ಟಾಗ ಬ್ಯಾಡನಿ, ಬಿಟ್ಟ ಹೋಗ ಬ್ಯಾಡನಿ, ನನ್ನ ನಿನ್ನ ಪ್ರೀತಿ ಸುದ್ದಿ ಅಗಲೈತಿ.
ಆ
ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, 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 ಹೇಳು ಬಿಜಾಪುರ ಯಾವಾಗ ಯಾವಾಗ ಬರತಿ.
ಆ ಆ
ಹಾ
ಹಳ್ಳದಂಡಿ ಹೊಲ ಪುರ ಒಡ್ಡಿನ ಮೆಲ, ಅಲ್ಲಿ ಹುಂಚಿ ಗಿಡದ ಸಾಲ, ಒಳಗ ಹೊಕ್ಕೈತಿ ಕೆಂದ ಮಲ, ಕಣ್ಣ ಇಟ್ಟೀನಿ ಅದರ ಮ್ಯಾಲ.
ಮೈಲಾರಿ ಹೌದು.
ಒಳಗ ಹೊಕ್ಕೈತಿ ಕೆಂದ ಮಲ, ಕಣ್ಣ ಇಟ್ಟೀನಿ ಅದರ ಮ್ಯಾಲ.
ಆಹಾ
ಏ ಆಸರಕಿ ಬಳದಿಟ್ಟ ಬ್ಯಾಸರಕಿ ಕಳದಿಟ್ಟ ಬರತಿದ್ದಿ ಹಂತ್ಯಾಕ, ಬರತಿದ್ದಿ ಹಂತ್ಯಾಕ, ಈಗದ ನಮ್ಮದೆಲ್ಲ ಮರತ್ಯಾ.
ಆಹಾ ಓಹೋ, ಗಡಿಬಿಡಿ ಮಾಡಬೇಡ ಮೈಲಾರಿ ನಿನ್ನ.
ಒಂದ್ ಕೆಲಸ ಮಾಡ, ಏಯ್ ಆ ಪ್ಯಾಡ್ ಮಸ್ತರನ್ ಕರ್ಕೊಂಡು ಒಂದ್ ತಾಸು ಇಲ್ಲಿ ಹಿಂದ್ ಹೋಯ್ ಬಾ ಹೋಗ್.
ಯಾಕ ಯಾಕ
ಅವ ಒಟ್ಟ ನಿಂತ್ ನೀರ್ ಕುಡಿವಲ್ಲ, ಕುಂತ ಹೋಗುವಲ್ಲ.
ಇಲ್ಲಿ ಪಾಪದು ಅಂಜಿ ಐತಿ ಅದು, ಅಂಜಿ ಐತಿ ನನ್ ನೋಡಿ.
ಪಾಪ ಅಲ್ಲದ, ಪಾಪ ಅಲ್ಲದ, ಪಾಪ ಕೊಡ್ತೈತದ.
ಯಾಕ?
ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಗೆ ಒಡದಿತ್ತ ನಿಂಗವ್ವ. ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ನಿಂಗ ಒಡದಿತ್ತ ಸಂಗವ್ವ.
ಹೌದು.
ಬಂಗಾರ
ಹಾ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ ನನಗ, ನೀ ಯಾವ ಕೇಳವ.
ಏ
ನೀ ಏನ ಬಂಗಾರ ಕೊಡ್ಸಿ ಏನ ನನಗೆ ಬೆಳ್ಳಿ ಕೊಡ್ಸಿ ಏನ, ಏನ ಬಂಗಾರ ಕೊಡ್ಸಿ ಏನ ನನ್ನ ಬೆಳ್ಳಿ ಕೊಡ್ಸಿ ಏನ. ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ ಹುಡುಗ, ನೀ ಯಾವ ಕೇಳವ. ವೀರು,
ಏ ನೀ ಏನ
ನೀ ಏನ ಬಂಗಾರ ಕೊಡ್ಸಿ?
ಬಂಗಾರ ಕೊಡ್ಸಾಕ ಬೆಳ್ಳಿ ಕೊಡ್ಸಾಕ. ಏ
ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ.
ನೀ ಏನ ಅತ್ತಿಯ ಮಗಳೇನ,
ಹಾ ಹಾ,
ನೀ ಏನ ಶ್ರೀಶೈಲಪ್ಪ ಕಾಕ.
ಅಕ್ಕ ಬಿಡ.
ಇರ್ಲಿ ಬಾ. ಅವಿ ಅವರು.
ಅವೇ ನೀ ಕೊಸರ್ಕೊಂಡ ಅಲ್ಲಿ ಹಾದಿ, ನೀ ಏನು ಕೊಟ್ಟಿ? ಸಾತಿಗೆತ್ತಿರಿ ಇಬ್ರು.
ನಾವು ಹುಡುಗರಿಗೋಸ್ಕರ ಜೀವ ಕೊಡ್ತೀವಿ, ಸೂಸೈಡ್ ಮಾಡ್ಕೊತೀವಿ.
ಹಾ ಹಾ
ಯಾಕೆ ಸುಮ್ಮನ ಹರಿದ 12 ಮಾಡ್ಕೊಂಡು
ಎಷ್ಟು ಜನ ನೋಡಿಲ್ರಿ ನೀವು ಹುಡುಗಿಯರು ಸೂಸೈಡ್ ಮಾಡ್ಕೊಂಡಿದ್ದು ಹುಡುಗರಿಗೋಸ್ಕರ? ನೀವು ಮೋಸ ಮಾಡೋಣ ತಕ್ಷಣ ಸೂಸೈಡ್ ಮಾಡ್ಕೊತಾರ, ಗೊತ್ತೈತೇನ?
ಮಾಡ್ತಾರ. ಏ ಬಾವಿ ಹಾವಿ
ಹಾದಿ ನಾಳೆ ಬರೋದ ಇಲ್ಲಿ.
ಹಲೋ.
ಈಗ ಹೆಂಗ ಗೊತ್ತನ,
ಅವಿ ಹಾ
ಹೆಂಗ?
15 ನಾಯಿ ಇರ್ತಾವು, ಹಸ್ತಿರ್ತಾವು.
ಹಾ
ಒಂದು ಸೇರಿನ ಹಿಟ್ಟಿನ ಗಂಟು ಸಿಕ್ಕರಿ ಏನಾಕೈತಿ? ನಿಮ್ಮ ತಂಗಿ ಪರಿಸ್ಥಿತಿ ಹಂಗಾಕೈತಿ ನೋ.
ಬ್ಯಾಡವಿ.
ಅಕ್ಕ ಅದಾಳ, ನಮ್ಮ ಅಕ್ಕ ಇರ್ತಾರ, ನನಗ್ ಯಾರು ಮಹಾ
ಹಾ
ಏ
ಧೈರ್ಯ ಐತಿ.
ಹಾ
ನಿನಗ ನಿಮ್ಮ ಅಕ್ಕಿದ್ರೆ ನಮಗ ನಮ್ಮ ಅಣ್ಣತಮ್ಮರದಾರ,
ಬಾ. ನಾನು ನಮಗ್ ನಮ್ಮ ಅವ್ವ ಅದಾಳ.
ನಮಗ ನಮ್ಮ ಅಪ್ಪ ಅದಾನ.
ನಮಗ್ ನಮ್ಮ ಮಾಯಿ ಅದಾಳ, ನಮ್ಮ ಮಾಯಿ. ಆಯ್ ಆಯ್ ಆಯ್, ಆ ಕೈ ಹೊಡದ ನೋಡು.
ಏಯ್ ಆಯ್ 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 ಅಲ್ಲೋ ನಿಮ್
ಆ ಬಾಯಿ ನೋಡು.
ಹಾ ನೋಡ್ದೆ ಅವ್ವ.
ಹಾ.
ಹಾ ನೋಡಲ್ಲ ನಮ್ಮವ್ವ. ಹಾ ನೋಡಲ್ಲಿ ಖಾಲಿ.
ನನ್ನ ಬಡುತ್ತೀಯ ಅಲ್ಲ, ನಿನಗೆ ಹೇಳಕರ ಆಕೈತೇನ?
ಹಾ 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 ನೋಡಲ್ಲ. ಏನ್
ಎಲ್ಲಿದ್ದೆ ನನ್ನ ಗಂಗಾನಿ? Oh, I can't believe this. ಅಲ್ಲೋಡಲ್ಲಿ ಬಡಗಿ ತೊಗೊಂಡು ನೋಡಿಗುನ
ಏನ್ ಹೆಸರು?
ಅವ್ರನ್ನ ಸರಸ್ತೀಯ? ಅವ ನೀ ಮನಿಗ್ ಹೋಗೋದ ವಾಜ್ಯ ಐತೆ, ಅವ್ರನ್ನೆಲ್ಲ ಸರಸ್ತೀಯ ನನ್ನ ಗಂಗಾನಿ?
ಬೇ
ಯವ್ವ ನಿನ್ನ ಹೆಸರೇನ?
ಬೇ.
ಜಾತ್ರೆಯಾಗ ನೋಡ್ರಿ ನೀವು ಹುಡುಗರು, ನಮ್ಮ ಹುಡುಗರು ಮನ್ಯಾಗ 10 ರೂಪಾಯಿ ಕೊಡಂಗಿಲ್ಲ ಹಾಲಿನ ಪ್ಯಾಕೆಟ್. ಹುಡುಗಿ ಹೇಳ್ತಾರ, ಒಂದ್ ನಕಲೇಸ್ ತಂದನ ಹಾಕಬೇಕಾ ನೀ? ಹಾ ಹೌದಪ್ಪ, ನಿನ್ನ ನಕಲೇಸ್ ಹಾಕೊಂಡ ಇರ್ತಾಳ ಈ ಜಾತ್ರೆಯಾಗ. ಮುಂದಿನ ವರ್ಷ ಜಾತ್ರೆಯಾಗ ಮತ್ತೊಬ್ಬನ ಮದ್ವಿ ಮಾಡ್ಕೊಂಡ್ ಹೋಗಿರ್ತಾಳ. ಈ ವರ್ಷ ಜಾತ್ರೆಯಾಗ ನೀ ಕಾಂದ ಬಜ್ಜಿ ಹಿಡ್ಕೊಂಡ್ ಮರತಿ.
ಓ ಜ್ಞಾನ ಗೆಳತಿ, ಹಂಗ ಆಗ್ಬಾರ್ದು ಬಾಳೆ. ಹಾ ಹಾ ಹೌದು ಇಲ್ಲಿ. ಸೊ ಹಿಂಗ ಈಗ ಜಾನಪದ ಯಾವ್ಯಾವ ಕೇಳ್ರಿ. ಹಾ ಏಯ್ ನೀವೇನ್ ಮಾಡ್ರಿ ಇಬ್ರು ಬಂದ. ಏಯ್ ಹಾ ನಿನಗೇನ ಬಂಗ, ನಿನಗೇನ್ ಹತ್ತೈತ? ಶೆಡ್ಡಿಗೆ ಬಾ ಅಡ್ಡ ಶೆಡ್ಡಿಗೆ ಶೆಡ್ಡಿಗೆ ಕರಿತಾನವ. ಬ್ಯಾಡಗಪ್ಪ ಮಮ್ಮ, ಶೆಡ್ ಪಡ್ಡ ಹುಷಾರ್ ಮಾಡಬೇಡ, ಆರಾಮ್ ನಡ್ದೈತ್ ಜೀವನ, ಹೆಂಡ್ತಿ ಮಕ್ಕಳ ಅಂತೇಳಿ. ಹಾ ಯಪ್ಪ ಶೆಡ್ಡಿಗೆ ಹೊಡ್ ಚಡ್ಡಿ ತೆಗೆದ್ರು ಏನ ಬ್ಯಾರೆ ಆಕೈತಿ ಅವಾರ. ಬ್ಯಾಡ ಹಿಂಗ, ಯಾಕಂದ್ರ ಹಬ್ರೇಡ್ ಕಾಲ ಐತಿ ಮಮ್ಮಗೋರ್ಯ. ಯಾಕಪ್ಪ ಅಂದ್ರ ಮೊದಲ್ ಇತ್ತ ಅಕ್ಕಗೋರ್ಯ ಹೆಂಗೈತಿ ಅಯ್ಯ ಆರಾಮ? ಹೌದು ಅಯ್ಯ. ಹಿಂಗ ಚದ್ದರ್ ಗಿದ್ದರ್ ಹಾಕೊಂಡ್ ಗೈಚ್ಕೊಂಡ್ರ ಯಾರು ಹೋದ್ರು ನೀವು ಹೋಗ್ಬೇಡ, ನಾ ಇರ್ತೀನಿ ಇಲ್ಲೇ. ಬೆಳಿಗ್ಗೆ ನಾಷ್ಟಾ ಮಾಡ್ಕೊಂಡ್ ಹೊಕ್ಕನಿ ಇಲ್ಲಿಂದ. ಹೆಂಗೈತಿ ಅಯ್ಯ ಅಂದ್ರ ಈಗ ಕಾಲ ಹಬರೇಡ್ ಐತ ಅಯ್ಯ, ಯಾವಾಗ ಸ್ವಿಚ್ ಆಫ್ ಹಾಕೋ ಗೊತ್ತಿಲ್ಲ. ಹಾ ಹಿಂಗ ಕೆಮ್ಕೋತ್ ಕೆಮ್ಕೋತ್ ಸಾತಾರ ಮಂದಿ. ಮೈನಿ ನಮ್ ದೋಸ್ತ ಒಬ್ಬ 36 ವಯಸ್ಸು ಸತ್.
ಸೊ ಈ ಹಾಡನ್ನ ನಾವೇ ಹಾಡಿದ್ದು, ಪ್ರಕಾಶ್ ಆರ್ಕೆ.
ರೀತಿ ನೋಡ ಹತ್ರಣ
ಹೇಳೋಣ.
RCB ಹಿಂಗ ಇರೋದ ಬಾಳ ಚಲೋ.
ಯಾಕೆ ಕಪ್ ಗೆಲ್ಲಾರ್ದೆ
ಯಾಕಂದ್ರ ಕಪ್ ಗೆದ್ರ ಅಂದ್ರ ಕ್ರೇಜ್ ಕಮ್ಮಿ ಆಗ್ಬಿಡುತ್ತ ನಮ್ ತಿಂಡಿದ. 10 ವರ್ಷ ಹಿಂಗ ತಿಂಡಿರ್ಬೇಕು ನಮಗದ.
ಒಂದರೆ ಬರ್ಲಿ ಅಂತಣ, ಒಂದರೆ ಬರ್ಲಿ.
ಅದ 1000 ಇನ್ನು 100 ವರ್ಷಕ್ಕೆ ಬರಬೇಕನ, ಎಲ್ಲಿ ಹೋಗ್ಕಳಕಿ ಊರಿಗೆ ಬಂದಾಕ ನೀರಿಗೆ ಬರ್ಲಾರ್ದ ಇರ್ತಾಳ. ಹೌದಿಲ್ಲ ಅಣ್ಣ? ಹಿಂದಿಲ್ಲ ನಾಳೆ ಗೆದ್ದ ಗೆಲ್ತಾರ ಅವರು.
ನಾ ಅಪೋಸ್ ಮಾತಾಡಕ್ ಬರ್ಲಣ್ಣ, ಯಾಕಂದ್ರೆ ನಾನು
ದೇವ್ರ, ನಾ ನಮ್ ಗಂಡ ಅಲ್ಲಿ ನಮ್ಮ ಹುಡುಗ, ನಮ್ ಗಂಡ, ನಮ್ಮ ಹುಡುಗ ನನ್ ಇಲ್ಲ ಇಲ್ಲಿ ಕೇಳ, ನಮ್ ಹುಡುಗ ನನ್ ನೆನ್ಸ್ಕೊಂಡ ನಾ ಹಂಗೆ ಕೂತಿರ್ತಾನೇನು, ಹಂಗ ಮಾಡಿರ್ತಾನೇನು, ನಮ್ ನೆನ್ಸ್ಕೊಳಕತ್ತಿರ್ಬೇಕೇನೋ ಅಂತ ನಾವ್ ಅನ್ಕೊಂಡ್ ಕೂತಿರ್ತೀವಿ.
ಗಂಡ ಯಾವ ನಿನ್ನ ಗಂಡ ಅಂದ್ಯ ಏನು ಮಂದಿ ಗಂಡ ಅಂದ್ಯಾನ? ಅಪ್ಪಿ ಅಪ್ಪಿ,
ಅದು ತಪ್ಪು ಕಲ್ಪನೆ, ತಪ್ಪದು ನಾವು ತಿಳ್ಕೊಂಡಿದ್ದು.
ಹೊಸ ನೀರ್ ಹಿಂದ್ ಬರುತ್ತಂದ್ರ ಹಳೆ ನೀರ್ ಮುಂದ್ ಹೋಗಬೇಕದು ಹೊಳೆಯಾಗ. ಹಂಗ ಜೀವನದಾಗ ನಿಮ್ಮ ನಂಬಿಕೊಂಡು ನಾವು ಕುಂತ್ರ ನಮ್ಮನ್ನ ಯಾರು ಹೊಳ್ಳಿ ನೋಡುದಿಲ್ಲ ಈಗ. ಅದ ಹೋತದ ಹಿಂದಕ್ಕ.
ಅದೇ ನಾವು ನಮ್ ಹುಡುಗ ಯಾವಾಗ ನೋಡ್ಲಿ, ಯಾವಾಗ
ಬಿಟ್ಟು ಹೋದಾಕಿನ ನಿಮ್ಮವನು ಆ ಗಂಡನ ಮನ್ಯಾಗ ಅಟ್ಟ ಮೆರಿಬೇಕಾದ್ರೆ ಬಿಟ್ಟು ಕೊಟ್ಟ ಮಕ್ಕಳು ನಾವು ಊರಾಗ ಎಟ್ಟ ಮೆರೆದು ತೋರಿಸಬಾರದ.
ತಡ್ಕೋರಿ ತಡ್ಕೋರಿ, ನಾವು ತಂದೆ ತಾಯಿ ಕೊಡೋ ಬೆಲೆ ಅದು. ನಾವು ತಂದೆ ತಾಯಿ ಕೊಡೋ ಬೆಲೆ ನೀವು ಕೊಡಂಗಿಲ್ಲ.
ಬೇಕಾದಾಗ ಮಾವ ಕಲಾಸ್ ಮುಗಿತಿಲ್ಲಿ. ಬಂದ್ ನೋಡ, ಹ್ಯಾಗದ ನೋಡ, ಮುಡುಲಿಗೆ ಜಾತ್ರೆ ಟುಬ್ಬ ಮಾರೋ ಹಾಕ್ಯಾಗ
ಮೈಲಾರಿನ ಇನ್ನೊಂದು ಉದಾಹರಣೆ ಹೇಳ್ತೀನಿ.
ಅಣ್ಣ ಸರ.
ನಿಮ್ಮ ನೋಡಿದ್ರೆ ಯಾವ ರೀತಿ ಹುರ್ಕೋಬೇಕಂದ್ರ, ಬಿಟ್ಟು ಹೋದಕ್ಕೆ 15 ವರ್ಷದ ಮ್ಯಾಗ ಇಂಥ ಜಾತ್ರೆ ಮಕ್ಕಳು ಕರ್ಕೊಂಡು ದೂರ ನಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಅವ್ರು ಹೋಗಂತಿರ್ತಾವ. ಏನಂದ್ರ, ಮಮ್ಮಿ ಮಮ್ಮಿ ಅವ್ರೇ ನಮ್ಮ ಪಪ್ಪ ಆಗಿದ್ರೆ ಮಸ್ತ್ ಆಕಿತ್ತು ನೋಡತ್ತೆ ಅಂತ ಜವಾರಿ ಭಾಷೆ ಜಾನಪದ ಕಲಾವಿದ್ರು.
ಇವ್ರ ಸಂಬಂಧ ಸರ ಮನಿಗೆ ಮಗ ಆಗೋದಿಲ್ಲ, ಊರಿಗೆ ಉಪಕಾರಿ ಆಗೋದಿಲ್ಲ.
ಹಾ
ನಾವು ಇವತ್ತಾಗ್ಯದ್ರಿ ಇನ್ನು 8 ದಿನಕ್ಕೆ ತಡಿ ಮಾರಿ ಹೊಡೆದಂಗ ಹೇಳ್ತೀನಿ.
ಹೌದೌದು, ಹೊಟ್ಟೆಗೆ ಹಾಕೋಣ.
ನಾವು ತಂದೆ ತಾಯಿ ಕೊಡೋ ಗೌರವ ಅದು, ನೀವು ಕೊಡಂಗಿಲ್ಲ ಗೌರವ.
ನನ್ನ ಮುಂದ್ ನನಗೂಡ ಅಡ್ಡಾಡೋ ನಿಮ್ಮ ಅಪ್ಪ ನಿಮ್ಮ ನೆನಪಿದ್ದಿಲ್ಲನ?
ಅಂದ್ರು ನಿಮ್ಮಂಗ ನಾವು ಹದಗೆಟ್ಟ ಹೈದರಾಬಾದ್ ಆಗಿಲ್ಲಲ್ಲ ನಾವು.
ಯಾರ? ನಾವು ಹದಗೆಡ್ಸ್ಬೇಕಂತ ನಿಂದ್ರ ನಿನ್ನವ್ ನಿನ್ನ ಕೊಟ್ಟ ಮನೆಗೂ ನೆಟ್ಟಗ ಬಾಳೆ ಮಾಡಿಸೋ ಮಂದಿ ಅಲ್ಲ ನಾವು. ಮತ್ತ ನಾನು ಇಷ್ಟಪಟ್ಟು ಹುಡುಗಿ ನನ್ನಂತೆ ಕಿದ್ರು ಚಿಂತಿಲ್ಲ, ಇನ್ನೊಂದು ಒಂದಂತೆ ಹೋಗಿ ಚಂದದಳ ಮೂರೊತ್ತು ಊಟ ಮಾಡಿ ಆರಾಮದಳ ಅಂದ್ರ ಅಟ್ಟ ಬಯಸುವಂತ ಜೀವ ನಮ್ಮದ.
ಬಂದ್ ನೋಡಲ್ಲೇ.
ಅಪ್ಪಿ ನಮ್ಮದು ಎಟ್ಟ ತ್ಯಾಗ ಜೀವ ಗೊತ್ತನ?
ಹಾ, ಹೆಂಗ
ನಂದು ಮದುವೆ ಆಗಿರುತ್ತ.
ಆಗೈತಿ? ತಡಿಲೆ ತಡಿಲೆ.
ಇಲ್ಲ, ಅವ್ರದ್ದು ಏನೋ ಪರ್ಸನಲ್ ಐತ.
ಹಾ ಹೇಳ.
ನಂದು ಮದುವೆ ಆಗಿರುತ್ತ, ಆಕಿದು ಮದುವೆ ಆಗಿರುತ್ತ.
ಹಾ
ಇದ 10 ವರ್ಷ ಬಿಟ್ಟು ಹೊಳ್ಳೆ ನಮ್ಮ ಇದ ಅಡವಿ ಬಾವಿ ಹನುಮಪ್ಪನ ಕಾರ್ತಿಕ ಕಾಕಿ ಬಂದಿರ್ತಾಳ, ನಾನು ಬಂದಿರ್ತೀನಿ.
ಬಂದಿ.
ಹುಚ್ಚೈನ ಎಳೆಯುವಾಗ ಈಚೆ ಕಡೆ ನಾ ನಿಂತಿರ್ತೀನಿ, ಆಚೆ ಕಡೆ ಆಕೆ ನಿಂತಿರ್ತಾಳ. ಸ್ಟೋರಿ ಕೇಳ, ಇಮ್ಯಾಜಿನೇಷನ್ ಮಾಡ್ಕೋ.
ತಡಿ, ನೀ ಅಲ್ಲಿರು,
ಆಕಿಗೂ 3 ಮಕ್ಕಳಾಗಿರ್ತಾವ. ನನಗ ಮುಟ್ಟಿ ಮುಟ್ಟಿ ಮಾತಾಡ್ಸಬೇಡ, ಮೊದಲ ತಡದ ಮಳಿ.
ನೀ ಅಲ್ಲಿರ, ನೀ ಅಲ್ಲಿರು, ನಾ ಇಲ್ಲಿರು.
ಹಾ
ಹಾ ಬಾ. ಹಾ ಹ್ಞೂ ಹೇಳ.
ಬಾ, ಯಾವ್ದಕ್ ಬರ್ಲಿ ಹಂಗಾರ ಹೇಳ, ಹಂಗ ಬಾ ಅಂದ್ರ.
ಇಮ್ಯಾಜಿನೇಷನ್. ನಾ
ಹಾ, ಈಚೆಕ ನೀ ನಿಂತಿ, ಈಚೆಕ ನಾ ನಿಂತೀನಿ.
ಹಾ
ನಿನಗೂ 3 ಮಕ್ಕಳಾಗ್ಯಾವ, ನನಗೂ 3 ಮಕ್ಕಳಾಗ್ಯಾವ.
ಆಗ್ಯಾವ.
ಬಂಗಾರದಂತ ಹೆಂಡತಿ ನನ್ನ ಮಕ್ಳು ಇರ್ತಾಳ.
ಅದಾಳ.
ಆದ್ರೆ ಈ ಹೊಲಸು ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ಆಚೆ ಕಡೆ ನಿನ್ನ ಮಾಜಿ ಡೌನ್ ನಿಂತೈತ್ ನೋಡ್ಲೇ ಇಲ್ಲ ಅಂತ.
ಏನಂತ?
ಹಿಂಗೆ ಅಂದೆ ಅಂದೆ ಎಷ್ಟ್ ಹುಡುಗಿ.
ನಾನು ಹೋಗವ. ನಿಮ್ಮ ಮಾವ ಹೇಳ್ತಾನ ನೋಡಲ್ಲಿ, ಅಪ್ಪಿ ಜಲ್ಲಿ.
ಚೆನ್ನಮ್ಮ ಚೆನ್ನಗೌಡ.
ಮೂರ ಬಟ್ಟಿನಾಗ ಮೊಗಲ ತೋರಿಸಲ ಮೊದಲಿ ಮಾರ ಬಿಜಾಪುರ ಲಕ್ಷ್ಮಿ ಅಂತಾಗಿ. ಮೂರ ಬಟ್ಟಿನಾಗ ಮೊದಲ ತೋರಿಸಲ ಮೊಗಲಿ ಮಾರಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಗಿ, ಬಿಜಾಪುರ ಲಕ್ಷ್ಮಿ ಅಂತಾಗಿ. ಊರಾದ ಊರಿಗೆ ಹೋಗಿ ಬರುವಾಗಿ ನಾನ ನಾನಂತ ಎಷ್ಟು ಮೆರಿಯಾಗಿ, ಊರಾದ ಊರಿಗೆ ಹೋಗಿ ಬರುವಾಗಿ ನಾನು ನಾನಂತ ಎಷ್ಟು ಮೆರಿಯಾಗಿ. ಟ್ರೆಂಡಿಂಗ್ ಸ್ಟಾರ್ ಉತ್ತರ.
ಕರ್ನಾಟಕದಾಗ.
ಅಣ್ಣ, ಒಂದ್ ನನ್ನ ಪ್ರಶ್ನೆ ಇಷ್ಟ ಕಾಕ, 9 ದಿನ ಇವ್ರು ಬನ್ನಿಗಿಡ ಸುತ್ತಾರಲ್ಲ, ಒಂದ್ ದಿನ ದೇವ್ರ ಭೇಟಿಯಾಗೇನ? ಭೇಟಿಯಾಗೇನ?
ಇಲ್ಲ.
ನಿಮ್ಮವ್ರು ನಮ್ ದೇವ್ರ ದಿನ ಭೇಟಿ ಹಾಕೋ ನಮಗ.
ಹೆಂಗ?
ಬಾ ನಮಗೂಡ.
ಎಲ್ಲಿಗೆ?
2 ಕ್ವಾರ್ಟರ್ ಕುಡಿ, ಆ ದೇವ್ರ ಮುಂದೆ ಬಂದು ಉಪ್ಪಿನಕಾಯಿ ಕೊಡ್ಲೆ ಚಿಪ್ಸ್ ಕೊಡ್ಲೆ ಅಂತ ಮತ್ತ.
ಹಾ, ಓ ನಿಮ್ ದೇವ್ರ ಅದು ಅನ ಕುಡುದ್ ಯಾವ ಗಟ್ರ ದಂಡಿ ಒಳಗ್ ಬಿದ್ದಿರ್ತೀರಿ ಯಾರಿಗ್ ಗೊತ್ತ? ಹಾ, ಅದೇ ನೀವ್ ಎಲ್ಟ್ ಬಿಲ್ಡಪ್ ಅಲ್ಲೇ ಹೇಳಿರ್ತೀರಿ
ಅಪಿ ಕುಡುಕ್ರದೇವಂತ ಹಗರವಾಗಿ ಮಾತಾಡ್ಬೇಡ.
ಕುಡ್ಕ.
ಏಯ್ ಮದ್ಯಪ್ರಿಯರು ಅನ್ಬೇಕು.
ಓಯ್
ನಿಮ್ಮವ್ರು ಇಡೀ ಲಾಕ್ಡೌನ್ ಆದಾಗ ನಿಮ್ಮಂತ ಲಿಪ್ಟಿರ್ ಕಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತಿ.
ಓಯ್, ನೀನು ನಮ್ಮ ಲಿಪ್ಟಿಕ್ ತಂಟೆಗ್ ಬರಕ್ ಹೋಗ್ಬೇಡ ಮತ್ತ.
ಯಾಕ?
ಅದು ನಮ್ಮ ಬ್ರ್ಯಾಂಡ್ ಅದು. ನಾವು
ಏ ಬ್ರ್ಯಾಂಡ್ ಮಾತಾಡಿದ್ರೆ ಮತ್ ನೀ ಹರಿದ ಹನ್ನೆರಡಕೈತಿ.
5,000 ರೂಪಾಯಿ ಯಾವ್ದು?
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಒಂದು ನಮ್ಮನ್ನ ಗಡಿ ಕಾಯುವಂತ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವ್ಯಾಡ್ ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ.
ನಾವು
ಅಯ್ಯೋ ನೀವು ಬ್ರ್ಯಾಂಡ್, ನೀವು ಬ್ರ್ಯಾಂಡೇ ನೀವು. ಅಯ್ಯ ನಿಮ್ಮ ಅಕ್ಕ ಎಷ್ಟ್ ಚಂದ ಮಾತಾಡ್ದೆ, ನನಗೊಂದ್ ಚಾನ್ಸ್ ಕೊಡೆ ಅಂತ.
ಸುಮ್ಮರ
ಬಾ ಖಾಲಿನ ಅದೀನಿ. ತಡದ ಮಳಿ ಹಿಡಿದ ಜಡದ್ರ ನೋಡು ಪ್ರಳಯನ ಆಕೈತಿ.
ಬೇಡ.
Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ ದಯವಿಟ್ಟು ಒಂದು ಮಾತು ಹೇಳ್ತೀನಿ ಅಣ್ಣ, ಭಕ್ತರ ಕೈ ಮುಗಿದ್ರಣ್ಣ ದೇವರಿಗೆ ಬೆಲೆ.
ಏನದು? ಹೌದು ಹೌದು ಹೌದು.
ನಮ್ಮ ಅಣ್ಣ ಆಗ್ಯಾಲ ಹೇಳಣ, ಆದ್ರ ನಾವು ಸ್ಪೆಷಲ್.
ಏನದು?
ಇಲ್ಲಿ ನೋಡು ಮಾವ, ನಿನ್ನ ಹೆಸರಿದ್ರು ಒಂದೇ, ನನ್ನ ಹೆಸರ್ಲಿದ್ದು ಒಂದೇ. ಒಂದ್ ಎಕರೆ ನೀನು ಉಳಿಸಿರ್ತ ಅಷ್ಟು ನನ್ನ ಹೆಸರು ಬರೀ. ಹಾ,
ಊಟ ಮಾಡುವಾಗ ತಗೊಂಡು ಊಟ ಮಾಡ.
ಹೌದಾ? ನೋಡು ಮಾವ, ಏನಾರ ನಾನು ಅಂತಿರ್ತೀನಿ, ತಮಾಷೆ ಅಂತಿರ್ತೀನಿ, ಮತ್ ಸೀರಿಯಸ್ ತಗೊಂಡ್ ಮತ್ ನಾನು ನಿಂದ ಬಂದಿಯಪ್ಪ ನೀ. ಆ
ನಾಲ್ಕು ಮಕ್ಕಳು ಅದಾವ ತಾಯಿ ನಿನಗೆ.
ಮೈಕ್ ಕೊಡ್ರಿ, ಇನ್ನೊಂದಿಲ್ಲ ಮೈಕ್ ಇದ್ರು ಕೊಡ್ರಿ, ಮೈಕ್ ಕೊಡ್ರಿ ಅಣ್ಣ ಇಲ್ಲಿ. ನಮ್ಮ ಹೋರಿ ಮಸ್ತ್ ಸಿಕ್ಕತ್ ಬರ್ರಿ. ಹಾ, ಇಲ್ಲಿ ಇಲ್ಲಿ ನಮ್ಮ ಹುಡುಗರ ಹತ್ರ ಬನ್ನಿ. ಏನು ಬಾರಿ ವೈಟ್ ಅಂಡ್ ವೈಟ್ ಹಾಕೊಂಡು ಮಿಂಚ್ಕೊಂತ ಬಂದಿಯಲ್ಲ ಯಾಕ? ರಾಕ್ಷರ್ ಜ್ಯೋತಿ ಬರ್ತಾರಂತ ಬಂದಿರಾ, ಮತ್ತಿಲ್ಲ ಮೈಲಾರಿ ಇವ್ರು ಬರತ್ತಾರಲ್ಲ.
4 ದಿನ ಜಾತ್ರೆ ಮಾಡಿದೆವ.
ಓಕೆ, ನಮ್ಮ ಮೈಲಾರಿ ಅಭಿಮಾನಿಗಳು ಬಾಳ ಅದಾರ. ಓಕೆ,
4 ದಿನ ಅಮ್ಮನ ಜಾತ್ರೆ ಮಾಡಿದೆವು, ಲಕ್ಷ್ಮಣ ಜಾತ್ರೆ.
ಕಣ ಕಣದಲ್ಲೂ ಕೇಸರಿ ನಮ್ಮ ಮಾವೆಲ್ಲಗ ವಿಮಲ್ ತುಂಬಿಕೊಂಡು ಬಂದಾನ ಬಾಯಾಗ. ಅಬ್ಬಾ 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 ಅಬ್ಬಾ, ನೋಡು ಹಲ್ಲು ನೋಡು, ನಾ ಸ್ಮೈಲ್ ನೋಡು, ಏನು ಮುಗಿಸ್ಬಿಡು ಮುಗಿಸ್ಬಿಡು ಅಂತ ನೋಡ್ರಿ ಕಿವ್ಯಾಗ ಬಂದು. ನಾವ್ ಒಟ್ಟ ಮುಗಿಸಲ್ಲ.